ಸ್ವಾಮಿ ರಾಜ್ಯೋಡು ವೈಭೋಗುಡು ರಾಜ್ಯಭಾರ ಮತ್ತೊಂದು ಪತ್ತನಂಚಿತ್ತಿನ ಮಹಾಲಿಂಗೇಶ್ವರ ಮಹಾಗಣಪತಿ ದೇವನ ಮಹಾಪೂಜೆಗೆ ತೆರೆದ ಬಗ್ಗೆ ಗ್ರಾಮ ಸೂತ್ರನೇ ಕಾತೊಂದು ಬರ್ಪನಂಚಿತ್ತನ ಉರಿ ಬೊಬ್ಬರಿಯನ ಉರಿ ಬ್ರಹ್ಮನಂಜಿ ಪಾದಾರ ಪಡೆದು ಅಭಿಯ ಪ್ರಕಾರವಾದ ಗ್ರಾಮನೇ ಬಸಕಾಪುಚ್ಚಿತ್ತನ ಎಲ್ವೇರು ಸಿರಿಕುಲು ಅಪಗದಾರಗ ವರಿಕುಮಾರ ನತ್ತಮಲ್ಪಾದು ಮೂಲನಾಗದೇವರನ್ನ ಪಂತೊಂದು ಪತ್ತೊಂದು ಬ್ರಹ್ಮರ ವೈದ್ಯರನ್ನ ಸಾರಥ್ಯನು ದುಮ್ಮುದಿ ಪಾದಿ ಜಾಗದ ಅಧಿಕಾರಡು ವಜ್ರದ ಮನೆಟು ವಶವಾಂಚಿತನ ನಾಗಬ್ರಹ್ಮನ ಚಿತ್ತನು ತೆಲವರಿಕೆಡೆ ದೀಪಾದ ಎಡಬಲ ಶಕ್ತಿಲೇನ ಆಧಾರನು ಪಡೆದುಂಡು ಸ್ವಾಮಿ ಧರ್ಮದೇವತೆ ವರ್ತೇಶ್ವರಿ ಸ್ವಾಮಿ ಪರಮಾತ್ಮ ಪಂಜುರ್ಲಿಗೆ ರಾಜ್ಯ ಕೂಡಿ ಕಲಟು ತರತಗ್ಗಾದ ಮಲ್ಪುಚಿತ್ರ ಪ್ರಾರ್ಥನೆ. ಸ್ವಾಮಿ ಪರಮಾತ್ಮ ಪಂಜುರ್ಲಿ ಸ್ವಾಮಿ ಧರ್ಮದೇವತೆ ವರ್ತೇಶ್ವರಿ ಯಾವ ಶತಮಾನ ಕಾಲಡು ಮನಸ್ಥಾನದ ಹಿತ್ತಂದ ಸಂಸಾರಡು ನಾಗತ್ತಿನ ಶತಮಂದು ಚಾವಡಿದ ಬಾಮರು ಗಜಪಾದ ಜಾತ್ರೆ ಪಂಪನ ಚಿತ್ರ ಗೋಚಾರಿಗೆ ಆ ಕಾಲದಲ್ಲಿ ಈ ಕಾಲವರ ಮುಟ್ಟು ಸಂಸಾರ ನಾನೇ ಪ್ರಕಾರ ಕಾಲದ ಕಟ್ಟೆ ವರ್ಷದ ಮೆಚ್ಚಿ ವರ್ಷ ಪದಾರ್ಥಗಳು ಆಪನ ಚಿತ್ರ ಪರ್ವಪ ಕಾಲದ ಮಾತ್ರ ಗೊತ್ತಾಯ್ತ ಬಂದು ಬರ್ತಾರೆ ಅಲ್ಲ. ಪಾಪದ ಸಂಸಾರ ಗುರು ಬೋಡು ಹಿರಿ ಬೋಡು ದೈವ ಬೋಡು ದೇವರ ಬೋಡು ಪನ್ಪನ ಚಿತ್ರ ನಾಲ್ಕತ್ವದ ಭಯಭಕ್ತಿಗಳು ಪಾದು ಆಣತರೆ ಹೊಣ್ಣನೆಲಿ ಒಪ್ಪ ತಪ್ಪ ಒಂದು ಧಾನ್ಯ ಪ್ರಕಾರ ಒಂದಿಕೋಗದ ಬಂಗಾರು ಶೇಖರ ಶೆಟ್ಟಿಬಾಲೆ ಧಾನ್ಯ ಪ್ರಕಾರ ಅಪ್ಪಲಕ್ಕಿತ್ತಿನ ಸತ್ಯನಿಗಳಲ್ಲಿ ತಾವುದ್ದು ರಾಜ್ಯಲೆತ್ತದು ಗಿಂಡದ ಪೇರೆ ಬಂಡಿದ ಬಲಿ ನೇಮ ನವಿಲಿನರ್ತನದ ಸೇವೆ ಅಹಂಕಾರದ ಬಲಿ ಸೇವೆ ಕೊರಡು ಪುನಕ್ಕಿನ ಆಸೆಗೆ ಹೊಂದಿರಿ ಕೇಣಿ ಮೂರ್ತ ಜಬಡಾಯಿ ಪರಬಾಕಿಲು ಪೊತ್ತಾಯ ಚಿತ್ರ ನಂದಾನ ನಿಗಲ ಬಲಾಂಕಾರದ ಮುಗಮೂರ್ತಿನೇ ಭೂತ ಸಿಂಗಾರುಡೆ ಐತ ಸಿಂಗಾರ ಮಲ್ಪಾದು ಧೂಪ ದೀಪ ನೈವೇದ್ಯನ ಮತ ಮಲ್ಪಾದು ಅವ್ಯ ಪ್ರಕಾರ ಗೋಧೋಲಿ ಮೂರ್ತಡು ಪ್ರಥಮ ಓಟಡು ಊರಾಯರು ಗಜಕಂಬ ಏರಾಯರು ಕುಂತಾಲ ಚಪ್ಪಾರ ದಾನವ ಪ್ರಕಾರ ನಿಗಲ ಬಾಲು ಬಂಡಾರನು ಸಂಸಾರದ ಹಸ್ತ ಕೈತಿ ತರಕು ತರಪುದೆ ಬೆರುಕು ಬೆರುಪುದೆ ಕೈ ಕೈಪುದೆ ಪತ್ತಾದ ರಾಜ್ಯನು ಸೇಜ ಊರುನು ದಿಬ್ಬಾನಕ ತಂದು ಮಾಯಬದ ಮಾಯನ ರೂಪನು ಧಾರಣೆ ಮಲ್ಪಾದ ಜಪ್ತ ಬಿದಾನ ಚಿತ್ರ ಪುತ್ತರು ಸತ್ಯ ಶ್ರೀನಿವಾಸ ದೇವರಿಗೆ ಮಾಯದ ಭೇಟಿ ಮಲ್ಪಾದು ಪಾಡಿಗಜ ಕಂಬ ಏರಿ ಕುಂತಾಲ ಚಪ್ಪಾರದ ಕೊಡಿಯಡಿಕೆ ಮತ್ತರ್ನೆಡು ನಿಜಬಾಲು ಬಂಡಾರನು ಅನುಸಾಂಗ ಮಲ್ತೊಂದು ಬತ್ತಿಲ್ಲ ಕಾಣಿ ನಾನಾ ಪ್ರಕಾರ ಹೋಮದ ಬುಗಿನ ಸ್ವಾಮಿಗ್ಲ ಭೂಮಿಗ್ಲ ಅರ್ಪಿತ ಮಲ್ಪಾದು ಹೊರಊರ್ದ ಚಾಕ್ರದ ಶಿಶುಬಾಲಿನ ಸಾನ್ನಿಧ್ಯ ಮೂರ್ತ ಮಲ್ಪಾದು ಲಪ್ಪಾಯಿ ಬಡಿಯರಿ ಕೊರ್ಪಾಯಿ ಎಣ್ಣೆ ಬುಲ್ಯ ಬರೇ ಮಂಡಾಲೋಡು ಏರಿ ಬಲಿಟ್ಟು ಏರಿ ಕುಕ್ಕೆಯಲ್ಲಿಡು ಎಂಕಲ್ಡ ನರಮಾನೆಯ ಆಚಾರ ತಪ್ಪು ವಿಚಾರ ತಪ್ಪು ನಡೆ ತಪ್ಪು ನುಡಿ ತಪ್ಪು ಶಾಸ್ತ್ರ ಬಗ್ಗೆ ತಪ್ಪಿರ್ತಾರೆ ಯಾವ ಸತ್ಯಲೆ ಶಾಸ್ತ್ರ ಬಗ್ಗೆ ತಪ್ಪಿತ್ತಿನ ಎಂಕಲ್ ನಂಚಿತುವಡೆ ಎಂಕಲ್ನ ಪೂರ್ವಿಕರ್ ನಂಚಿತುಲೆ ಕ್ಷಮೆ ಕೊರ್ದು ಧರ್ಮ ಬರ್ತದೆ. ಧಾನ್ಯ ಪ್ರಕಾರ ನಿಗಲಮಾಯದ ತುತ್ತೈತನು ತುತುದು ಸಿರಿ ತುತುದು ಅಗ್ನಿಯ ಬತ್ತಾರು ಬರ್ಪಣ ಚಿತ್ರ ಸಮಯ ಸಂದರ್ಭ ಪಾಲು ಸತ್ಯಲೆ ಎಂಕುಲು ನರಮಾನವಿರು ಒಂಜಿ ತೀರ್ಣ ಒಂಬತ್ತಿರಿನೆಕಲೆ ಬಂಜಿಡು ಜನನ ಬಿರಿಟು ಮರಣ ಮರಣ ದಿಂಡು ಮನ್ನಗೂಡ ಭೂಮಿಗದಾನ ಆಕಾಶ.
ಸೊಗಪು ಗ್ಯಾಪಿಚಿತ್ರ ನರಮಾನೆ ಬರೆಂಕುಲು ಜನನ ಮರಣ ಪನ್ಪುನ ಚಿತ್ರ ಕರ್ಮ ಭಾಗದ ಅನುಷ್ಠಾನ ಗುಣನು ಇಂಕುಲು ಪತ್ತುಂಬೈದನ್ನಾಳ ನಿಗುಲಂಚತ್ತ ಮಾಯ ವಜ್ರ ಕಾಯ ವಿಶ್ವಲ್ಲ ಅಮೃತಲ್ಲ ಧಾರಣೆ ಮಲ್ತೊಂದು ಬತ್ತನ ಚಿತ್ರ ಮಾಮಲ್ಲ ಸತ್ಯ ಅಂಚಿತ್ರದಾಲ ವಿಷಬಾಧೆ ಜರ್ದಿತ್ತನ ನಲ್ವೇರ್ ದೇವರನ್ನ ಪಾದಪತ್ಲೆ ಗ್ರಾಮ ದೇವರನ್ನ ಒಡಂಬಡಿಕೆ ಮಲ್ಪಲೆ ಕರಿದು ಪೋತಿನ ಪೂರ್ವಿಕರ್ನಂಜಿ ಧರ್ಮನ ಪತ್ತಲ್ಲೇ ಸಂಸಾರದ ಭಕ್ತಿದಂಚಿ ತೋದು ಪಡಲಿನ ಬುಡೊಂದು ಜಿಡೆನಾರ ತಂದು ಅಪ್ಪೆ ಪೆದ್ದಿ ಬಾಲೆಮಿತ್ತ ಆವೇಶ ಬತ್ತೊಂದು ಸಂಸಾರ ಪಡಿ ಸತ್ಯದ ನುಡಿ ಸಾಯದ ಗಂಧ ಆಪುನ ಚಿತ್ರ ಕಾರ್ಯ ಭಾಗನು ಕಟ್ಲಗಂತರ ಬರಂದಿ ಲೆಕ್ಕ ವಿಧಿ ತಪ್ಪಂದೆ ವಿಧಾನಡು ಪೊರ್ತದವನು ಪೊರ್ಲುಡು ಮಲ್ಪಾಲೆಂದು ಸಮಸ್ಥಾನ ಮಡಸ್ಥಾನ ಗ್ರಾಮಕರೆ ಕೂಡಿ ರಾಜ್ಯ ನಂಬಿ ಸಂಸಾರ ನಿಗಲ ಪಾದ.